ಮನೆ ಹತ್ರ ಬಂದು ನಮ್ಮ ನವೀನಣ್ಣನ ಗಾಡಿಗೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸ್ಕೊಂಡು ಊರ್ ಸುತ್ತಾಡೋಣ ಅಂತ ಹೊರಟ್ವಿ. ಗಾಯ್ಸ್, ನಮ್ಮೂರಲ್ಲಿ ಇದೇ ನಮ್ಗೆ ದೊಡ್ಡ ಅಂಬಾರಿ ಇದ್ದಂಗೆ ಊರ್ ಸುತ್ತಾಡೋಕೆ.
ಸೊ ಯಾವ್ದಲ್ಲ ಇದು ಗಾಡಿ ಹಿಂಗೈತೆ, RX 100. So ನೋಡಿ ಗಾಯ್ಸ್ ಊರು ಈ ಕಡೆ ಈ ಕಡೆ ರೆಡಿಯೋ, ಈ ಕಡೆ ರೆಡಿಯೋ. ನಮ್ಮ ಶಿಷ್ಯನ್ ಕರ್ಕೊಂಡಿದ್ದೀನಿ ವಿಡಿಯೋ ಮಾಡೋಕ್ಕೆ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ವ್ಲಾಗ್ ಮಾಡೋಕ್ಕೆ. ಆ ಶಿಷ್ಯನ ಫೇಸ್ ಇರ್ಬೇಲ್ ತೋರಿಸ್ತೀನಿ ರೀ. ಓ ನೋಡಿ ನೋಡಿ ಈ ಕಡೆ ಅಕ್ಕ ಪಕ್ಕ ಸುತ್ತಲೂ ಕೆರೆ, ಪಕ್ಕದಲ್ಲಿ ಗದ್ದೆ. ರೋಡ್ ರೋಡ್ ತೋರ್ಸೋ, ರೋಡ್ ತೋರ್ಸೋ. ಯಾವ ರ್ಯಾಪಿಡೋನು ಯಾವ್ದಿಲ್ಲ guys. This is RX Ultimate Pro. ಆದ್ರೆ ನೋಡಿದ್ರೆ TVS. ನಗ್ತಾವ್ ನೀನು ಸುಂದರಲೇ. ಸೊ ನೀವು ನೋಡ್ಬೋದು ಈ ಕಡೆ ನಮ್ಮ ಪೂರ್ತಿ ನಮ್ಮ ವಾತಾವರಣನ. ನೆಮ್ಮದಿ ನೆಮ್ಮದಿ, ಏನೋ ಒಂಥರ ನೆಮ್ಮದಿ. ಇಲ್ಲಿಗೆ ಬಂದ್ರೆ ಏನೋ ಒಂಥರ ನೆಮ್ಮದಿ ಗಾಯ್ಸ್.
ಅಲ್ಲಲ್ಲಲ್ಲಲ್ಲಲ್ಲ.
ಇಲ್ಲಿಗೆ ಒಂದ್ಸಲಿ ಬಂದು ಬೆಂಗಳೂರು ದುಡಿಯೋಕೆ, ಇಲ್ಲಿ ನೆಮ್ಮದಿ ಜೀವನ ಮಾಡೋಕೆ. ಸೊ ನೀವು ನೋಡ್ತಾ ಇದ್ದೀರಾ ನೋಡಿ. ಏ ಬಿಡಲಿ, ವಿಡಿಯೋದಲ್ಲಿ ಲೋಪದೋಷ ಇದೆ, ದಯವಿಟ್ಟು
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೀವು ಎಲ್ಲೆಲ್ಲ ಗದ್ದೆ, ಎಲ್ಲಿ ಗದ್ದೆ ಇರೋದಲ್ಲಿ,
ಹಾ, ಇದೆ.
ಎಲ್ಲಿ ದಾರಿ ಎಲ್ಲಿ?
ಜೋರ್ ತಳಿಕೋಬೇಕಾ?
ಹಾಂ ನೋಡಿ ನೋಡಿ ನಮ್ಮ ಹಣೆ ಕುರಿ ಮೇಯಿಸ್ತವ್ರೆ. ವಿಡಿಯೋ ಮಾಡ್ತಾವ ನೀನು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಡಿ
ಎಲ್ಲಿ ಎಲ್ಲೆಲ್ಲ ದಾರಿ? ಓ ದಾರಿ ಎಲ್ಲ ಮುಚ್ಚಿಬಿಟ್ಟಾರ ಅವ್ರು.
ನಡಿ.
ಎಲ್ಲೋ
ಅಭಿ,
ಎಲ್ಲಿ ಕಂದ
ದಾರಿ ಎಲ್ಲ ಮುಚ್ಬಿಟ್ಟವರಲ್ಲ, ಇಲ್ಲಿತ್ತು ನೋಡು.
ಈಗ ಹೋಗಕ್ಕಾಗಲ್ವಾ?
ಐತೆ ಐತೆ ಬಾ, ಐತೆ ಬಾ.
ಇವಾಗ ಇವನು ನಮ್ಮ ಶಿಷ್ಯ ಗಾಡಿ ಓಡಿಸ್ತೀನಿ ಅಂತ ಹೇಳೋನೆ, ನೋಡೋಣ ಅದು ಹೆಂಗ್ ಓಡಿಸ್ತಾನೆ ಅಂತ.
ಓ ಲೇ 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 ಲೇ. ಸೊ ನೋಡಿ, ಲೋ ಲೇ, ಏನೋ ಮಾಡ್ತೀಯಪ್ಪ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸದ್ಯ ಬಚಾವ ಬಿಟ್ವಿ. ನೋಡಿ, ಇವನೇ ನಮ್ಮ ಶಿಷ್ಯ ಹೆಂಗೆ.
ಏ, ನಮ್ಮ ಗದ್ದೆಗೆ ನಮ್ಮ ಬ್ರೋನ ಕರ್ಕೊಂಬಂದಿದ್ದೀವಿ, ತೋರಿಸಿ ಅಂತ ಅಂದಿದ್ರು. ಅದಕ್ಕೆ ಈಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಅಲ್ಲಲ್ಲಲ್ಲಲ್ಲಲ್ಲ.
ಸೊ ಸದ್ಯ ಬಚಾವ್ ಹೋಗ್ಬಿಟ್ಟೆ ಇವನ ಹತ್ರ ಗಾಡಿ ಇಸ್ಕೊಂಡು, ಇಲ್ಲ ಅಂದಿದ್ರೆ ಹಳ್ಳಕ್ ಬಿದ್ಬಿಡ್ತಿದ್ದೆ ನಾನು ಇವನ ಜೊತೆಗೆ. ಸೊ ಇವಾಗೇನೋ ಈಗ ನಾವೊಂದು ನಮ್ಮ ಕೆರೆ ತೋರ್ಸಕ್ ಹೋಗ್ತಿದ್ದೀನಿ. ಬನ್ನಿ, ನಾನು ನಿಮ್ ಕೆರೆ ತೋರಿಸ್ತೀನಿ ಹೆಂಗಿದೆ ಅಂತ.
ಇಲ್ಲೇ ಇತ್ತು ದಾರಿ.
ಏ, ಅಲ್ಲಿಂದ ಹೋಗೋಣ ಬಾವ್ರಮ್ಮ.
ಏನ್ ಪೆಟ್ರೋಲ್ ಹಾಕ್ತಿಲ್ವಾ ಫುಲ್ಲು?
ಸೊ ಫುಲ್ ಟ್ಯಾಂಕ್ ಮಾಡ್ಸ್ಕೊಂಡ್ ಬಂದ್ಬಿಟ್ಟಿದೀವಿ ಸುತ್ತಾಡಕ್ಕೆ. ನಮ್ಮ ಶಿಷ್ಯನ ಜೊತೆ ಬರ್ತಾ ಇದೀನಿ ಇವತ್ತು. ನೋಡಿ, ಕಾರನೇ ಹೊಡಿತಿಲ್ವಲ್ಲ ಇದು. ಬಿಸಿ ಬಡಪ್ಪ. ಓ ಓಯ್. ಇಲ್ಲಿ ಯಾವ್ದೋ ಒಂದು ಸಖತ್ತಾಗಿರೋ ಸ್ಪಾಟ್ ಐತೆ, ನಿಮ್ಗೊಂದು ಸ್ಪಾಟ್ ತೋರಿಸ್ಬೇಕು. ಎಲ್ಲಪ್ಪ ನೀರೇ ಇಲ್ಲ, ಆ ಕಡೆ ಐತಾ? ಓ ನೀರ್
ನೀರು ಖಾಲಿ ಆಗ್ಬಿಟ್ಟಿದೆ. ಆದ್ರೆ ಈಗ
ಬಾ. ಸೊ ಗಾಯ್ಸ್, ನಾನು ನಿಮ್ಗೊಂದು ಈಗ ಒಂದು ಒಳ್ಳೆ ಸ್ಪಾಟ್ ತೋರಿಸ್ತೀನಿ ನಮ್ಮೂರಲ್ಲಿ. ನೋಡಿ, ಈಗ ತೋರಿಸ್ತೀನಿ. ಸೊ ಗಾಯ್ಸ್, ನೋಡ್ತಾ ಇದ್ದೀರಲ್ಲ, ನೋಡಿ ಎಂಥ ಸ್ಪಾಟ್ ಅಂತ. ನೋಡಿ, ಸುತ್ತ ನೋಡ್ಕೊಳ್ಳಿ. ಇಲ್ಲಿ ಕೆರೆ, ಆ ಕಡೆ ತೋಟ, ಈ ಕಡೆ ಊರು, ಮತ್ತೆ ಇನ್ನೇನು ಬೇಕು?
ನೀರು ಗಲೀಜಾಗ್ಬಿಟ್ಟಿದೆ.
ಓ ಎಲ್ಲ ನೋಡಿ, ನಮ್ಮ ಅಣ್ತಮ್ಮ ತಾತ ಯಾರೋ ನಿದ್ದೆ ಮಾಡ್ತಾರೆ, ಒಳ್ಳೆ ನೆಮ್ಮದಿ ತಾತಂಗೆ. ಓ, ಅಂತೂ ಬಂದ್ವಿ ಮನೆ ಹತ್ರಕ್ಕೆ. ಅಣ್ಣನ ಗಾಡಿ ಕೊಟ್ಬಿಡೋಣಮ್ಮ. ಓ, ಇವಾಗ ನಮ್ಮ ಶಿಷ್ಯ ಮರ ತಗೋಯ್ತವನೆ ಎಳ್ನೀರು ಕಿತ್ಕೊಡಕ್ ನಂಗೆ. ಏ ಹುಷಾರ್ ಕಣ್ಲಾ, ಇವೆಲ್ಲ ಬೇಕಾ ಬಿಲ್ಡಪ್ಪು? ಹತ್ತಕ್ ಬರಲ್ಲ ಅನ್ನು.
ಬರುತ್ತೆ.
ಸೊ ಮರ ಹತ್ತಕ್ ಬರ್ದೇನೆ ಈಗ ಕಡ್ಡಿಲ್ ಕೀಳಕ್ ಹೋಯ್ತವನೆ. ಲೇ, ಅದ್ರಲ್ಲಿ ಆಗಲ್ಲ ಕಣ್ಲಾ.
ಲೇ, ಅದು ಕಾಯ್ಕೋಣ ಎಳ್ನೀರಲ್ಲ.
ಚಾರ್ಜ್ ಇಲ್ಲ ಕಳ್ಳ, ನೀನೇ ಒಂದು ಹೊತ್ತೀರ, ಅದೇ ಒಂದು ಹೊತ್ತೈತಿ ಬಿದ್ದು.
ಅಣ್ಣನ ಫೋನ್ ಬೇರೆ ಇಸ್ಕೊಂಡು ಇದು ಮಾಡ್ತಾನೆ.
ಇಲ್ಲಿ ಏನು ವರ್ಕ್ ಆಗಲ್ಲ ಕಳ್ಳ, ಬಾಲ ನೀನೇ ನೋಡಲ್ಲ ತಗೊಂಡು. ನಾನೇ ಸುಳ್ಳು ಹೇಳ್ತೀನಿ ನಿಮಗೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಯೂಟ್ಯೂಬಿನ ಸೇರಿ ನಿಮಗೆ ಏ ಕ್ಲೀನಾಗಿ ಹುಡುಗರ್ಗೆ ಎರಡು ಎರಡು ಅವ್ನು ಖುಷಿಗೆ ಎರಡು ಕೇಳು.
ಹ್ಞೂ. ಅಣ್ಣ, ಒಂದು ಸಾಕಣ್ಣ.
ಏ ಕುಡಿರು, ಒಪ್ಪಪ್ಪ ಬಂದಿದ್ದರು ಅದಂತ ಮತ್ತೆ ಮೂಲ ಕೊಟ್ಕೊಡ್ತೀನಿ ಅವನಿಗೆ.
ಎಳೆವಣ, ಎಳೆವ ಎಳೆವರಂಗ.
ಹಾಂ, ಆಯ್ತನಪ್ಪ ಅವು.
ಕಾಯಿ ಎಲ್ಲ ಓ ಒಡೆದೋಯ್ತು.
ನಾನು ಕುಡಿಯಲ್ಲ.
ಕೆಂದದ ಓಡಿಲ್ಲ, ಹಸಿರು ಓಡಿಲ್ಲ.
ಚಾನಲ್ಗೆ
ಒಟ್ಟ ನನ್ನ ನೇಯ್ಸಕಣ್ಲೆ ನೀನು.
ಅವಣ್ಣ ಯೂಟ್ಯೂಬ್ ವಿಡಿಯೋಗಳೆಲ್ಲ ಹಾಕ್ತಿರ್ತೈತೆ ನೋಡು, ಲೈಕ್ಗಳು.
ಮಾರಿಲ್ಲ ಕಳ್ಳ, ಈ ಸತಿ ಗೊಬ್ಬರ.
ಒಂದೇನಾ ಹಸ? ನಮ್ಮದು ಎರಡು ಮೂರು. ಇದು ನೋಡಿ, ಬೆಕ್ಕು ಹೆಂಗೆ ನಿದ್ದೆ ಮಾಡ್ತಾ ಇದೆ ಮಲ್ಕೊಂಡು. ಬೆಕ್ಕು ನೋಡಿ, ಓ ಪೂರ್ತಿ ಗರಂ ಆಗ್ಬಿಡ್ತು ನೋಡಿದ ತಕ್ಷಣ.
ದಿನಾ ಮಲ್ಗೋದು 3 ಗಂಟೆ ಆಗ್ತದೆ, ಬೆಳಗ್ಗೆ 6 ಗಂಟೆಗೆ ಎದ್ದೊಳೋದು ನಾನು.
ಸೊ ಗಾಯ್ಸ್, ನಿಮಗೆ ಇನ್ನೊಂದು ತೋರಿಸ್ತೀನಿ ನೋಡಿ, ಇನ್ನೊಂದು ಒಳ್ಳೆ ಸ್ಪಾಟು ಇದು. ಮೂರು ದೇವಸ್ಥಾನ, ನಮ್ಮ ದೊಡ್ಡಮ್ಮ ದೇವರ ದೇವಸ್ಥಾನ ಅಂತ ಇದು. ನೋಡಿ, ದೇವಸ್ಥಾನ ಪಕ್ಕದಲ್ಲೇ ಊರಿನ ಕೆರೆ. ಸೊ ನೋಡಿದ್ರಲ್ಲ ನಮ್ಮ ಹಳ್ಳಿ ಜೀವನ ಹೇಗಿರುತ್ತೆ, ಹೇಗೆಲ್ಲ ಜನ ಇರ್ತಾರೆ ಅಂತ. ಸೊ ಗಾಯ್ಸ್, ನೀವೇನಾದರೂ ನನ್ನ ಚಾನಲಲ್ಲಿ ಫಸ್ಟ್ ಟೈಮ್ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಕೂಡ ಮರಿಬೇಡಿ.